ನಮಸ್ಕಾರ, Diksoochi ಸ್ಪೆಷಲ್ ಸ್ಟೋರಿಗೆ ಸ್ವಾಗತ. ವಿಶ್ವದ ಹಳೆ ಪ್ರಜಾಪ್ರಭುತ್ವ ಹೊಂದಿರುವ ಅಮೆರಿಕದ ಚುನಾವಣೆ ಮುಗಿದಿದ್ದು, ಬಲಪಂಥೀಯ ರಿಪಬ್ಲಿಕನ್ ಪಾರ್ಟಿ ಜಯ ಗಳಿಸಿದೆ. ಇದೀಗ Donald Trump ಅಮೆರಿಕದ 47ನೇ ಅಧ್ಯಕ್ಷರಾಗಿ ಅಧಿಕೃತವಾಗಿ ಅಧಿಕಾರ ಸ್ವೀಕರಿಸುತ್ತಿದ್ದಾರೆ. ಮೇಕ್ america ಗ್ರೇಟ್ ಅಗೇನ್ ಎಂದು ಅಧಿಕಾರ ಹಿಡಿದಿರುವ trump ಆಡಳಿತದ ಮೇಲೆ ವಿಶ್ವದ ಕಣ್ಣಿದೆ. america ಕೇವಲ ಒಂದು ದೇಶವಾಗಿ ಗುರುತಿಸಿಕೊಳ್ಳದೆ ವಿಶ್ವದ ಬೃಹತ್ ಆರ್ಥಿಕ, ಮಿಲಿಟರಿ ಮತ್ತು ರಾಜತಾಂತ್ರಿಕ ಶಕ್ತಿಯೂ ಹೌದು. ಆದ್ದರಿಂದ ಎರಡನೇ ಅವಧಿಗೆ ಈ ಹುದ್ದೆ ಏರುತ್ತಿರುವ america ಕಂಡ ಅತ್ಯಂತ ವರ್ಣರಂಜಿತ ವಿವಾದಿತ ನಾಯಕ trump ಮುಂದಿನ ದಿನಗಳಲ್ಲಿ ಇಡಲಿರುವ ಪ್ರತಿ ಹೆಜ್ಜೆ ಕೂಡ ಜಾಗತಿಕ ಆರ್ಥಿಕತೆ ಮೇಲೆ ಪ್ರಭಾವ ಬೀರುತ್ತದೆ. ಹೀಗಾಗಿ ಅಮೆರಿಕದ ನೂತನ ಅಧ್ಯಕ್ಷರ ಪದಗ್ರಹಣ ವಿಶ್ವ ಹಾಗೂ ಭಾರತಕ್ಕೆ ಏನು ಪರಿಣಾಮ ಬೀರಲಿದೆ, ಬನ್ನಿ ಈ ವಿಡಿಯೋ ಮೂಲಕ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Diksoochi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಕಳೆದ ವರ್ಷ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೆಮೊಕ್ರೇಟ್ ಪಕ್ಷದ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ಅವರನ್ನು ಸೋಲಿಸಿ trump ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. 4 ವರ್ಷಗಳ ಹಿಂದೆ ಹಾಲಿ ಅಧ್ಯಕ್ಷ ಜೋ ಬೈಡನ್ ವಿರುದ್ಧ ಸ್ಪರ್ಧಿಸಿ ಸೋಲು ಕಂಡು ಹಲವು ಹಗರಣಗಳಲ್ಲಿ ಸಿಲುಕಿ ಇನ್ನೇನು ಜೈಲು ಪಾಲಾದರು ಅನ್ನುವ ಹೊತ್ತಿನಲ್ಲೇ trump ಫೀನಿಕ್ಸ್ನಂತೆ ಎದ್ದು ಬಂದಿದ್ದಾರೆ. ಹಾಗೆಂದು ಚುನಾವಣೆ ಹಾದಿ trump ಪಾಲಿಗೆ ಸುಗಮವಾಗಿರಲಿಲ್ಲ. ಪ್ರಚಾರದ ವೇಳೆ 2 ಬಾರಿ ಮಾರಣಾಂತಿಕ ದಾಳಿಯಿಂದ trump ಪಾರಾಗಿದ್ದರು. ಅಂದಹಾಗೆ ಯಾರು ಈ Trump? Donald Trump real estate ಉದ್ಯಮಿ ಫೆಡ್ರಿಕ್ trump ಹಾಗೂ ಮೇರಿ ದಂಪತಿಯ 4ನೇ ಮಗ. ಅರ್ಥಶಾಸ್ತ್ರದಲ್ಲಿ ಪದವೀಧರ. ಸೇನೆ ಸೇರುವ ಆಸಕ್ತಿ ಹೊಂದಿದ್ದರೂ ದೈಹಿಕ ನ್ಯೂನತೆ ಅದಕ್ಕೆ ಅವಕಾಶ ನೀಡಿರಲಿಲ್ಲ. ಬಳಿಕ ಉದ್ಯಮದ ಕಡೆಗೆ ಪೂರ್ಣ ಗಮನ ಹರಿಸಿದರು. trump 3 ಮದುವೆಯಾಗಿದ್ದು 5 ಮಕ್ಕಳನ್ನು ಹೊಂದಿದ್ದಾರೆ. 2000ರಲ್ಲಿ ರಿಫಾರ್ಮ್ ಪಕ್ಷದಿಂದ america ಅಧ್ಯಕ್ಷೀಯ ರೇಸ್ಗಿಳಿದ trump 2012ರಲ್ಲಿ ರಿಪಬ್ಲಿಕ್ ಪಕ್ಷದಿಂದ ಸ್ಪರ್ಧಿಸಿದ್ದರು. 2017ರಲ್ಲಿ ಮೊದಲ ಬಾರಿ ಅಮೆರಿಕದ ಅಧ್ಯಕ್ಷ ಪಟ್ಟಕ್ಕೇರಿದಾಗ ಟ್ರಂಪ್ಗೆ 71 ವರ್ಷ. ಇದೀಗ ಮತ್ತೆ ಜನಬೆಂಬಲದೊಂದಿಗೆ ಜಯಗಳಿಸಿದ್ದು, ಕ್ರಿಮಿನಲ್ ಪ್ರಕರಣದಲ್ಲಿ ಅಪರಾಧಿ ಎನಿಸಿಕೊಂಡಿರುವ ಏಕೈಕ ಅಧ್ಯಕ್ಷ ಎಂಬ ಕುಖ್ಯಾತಿಗೂ ಪಾತ್ರರಾಗಿದ್ದಾರೆ. america ಮೊದಲು ಎಂಬುದು ಸೇರಿದಂತೆ ವಿವಿಧ ವಿಷಯಗಳಲ್ಲಿ ಕಠಿಣ ನಿಲುವು ಹೊಂದಿರುವ Donald Trump ಈ ಸಂಬಂಧ ಅಧಿಕಾರಕ್ಕೆ ಏರಿದ ಮೊದಲ ದಿನವೇ 10 ಪ್ರಮುಖ ನಿರ್ಧಾರಗಳನ್ನು ಘೋಷಿಸುವ ಸಾಧ್ಯತೆ ಇದೆ. ಇದು ಅಮೆರಿಕನ್ನರು, ಅಮೆರಿಕದ ಉದ್ಯಮ, ಜಾಗತಿಕ ಉದ್ಯಮ, ಜಾಗತಿಕ ಆರ್ಥಿಕತೆಯ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅವುಗಳ ಪೈಕಿ ಪ್ರಮುಖವಾದುದೆಂದರೆ, ಮೊದಲನೆಯದು ಸಾವಿರಾರು ಪ್ರಮಾಣದಲ್ಲಿ ಅಕ್ರಮ ವಲಸಿಗರ ಸಾಮೂಹಿಕ ಗಡಿಪಾರು. ಎರಡನೇದು, ಅಮೆರಿಕದಲ್ಲಿ ಜನಿಸಿದ ವಿದೇಶಿಯರ ಮಕ್ಕಳಿಗೆ ಪೌರತ್ವ ಹಕ್ಕು ನಿಯಮ ರದ್ದು.
ಮೂರನೇದು, ಈಗಾಗಲೇ 2 ವರ್ಷ ಪೂರೈಸಿರುವ ಉಕ್ರೇನ್ ಯುದ್ಧ ಕೊನೆಗಾಣಿಸುವಿಕೆ. ನಾಲ್ಕನೇದು, ಮೆಕ್ಸಿಕೋ, ಕೆನಡಾ ಸೇರಿ ವಿವಿಧ ದೇಶಗಳಿಂದ ಆಮದಾಗುವ ವಸ್ತುಗಳ ಮೇಲೆ ಸುಂಕ ಹೆಚ್ಚಳ. ಐದನೇದು, ಅಮೆರಿಕದಲ್ಲೇ ಇನ್ನಷ್ಟು ಕಚ್ಚಾ ತೈಲ ಉತ್ಪಾದನೆಗೆ ಹೆಚ್ಚಿನ ಆದ್ಯತೆ, ಇದಕ್ಕೆ ಅಗತ್ಯ ನೆರವು. ಆರನೇದು, ಸೇನೆ ಸೇರಿದಂತೆ ವಿವಿಧ ಕರ್ತವ್ಯದ ಸ್ಥಳಗಳಲ್ಲಿ ತೃತೀಯ ಲಿಂಗಿಗಳ ಹಕ್ಕುಗಳಿಗೆ ನಿರ್ಬಂಧ. ಏಳನೇದು, ಎಲೆಕ್ಟ್ರಿಕ್ ವಾಹನ ಕಡ್ಡಾಯ ಎಂಬ ಮಾಜಿ ಅಧ್ಯಕ್ಷ ಜೋ ಬೈಡನ್ ನೀತಿಗೆ ತಿಲಾಂಜಲಿ. 8, ರಾಷ್ಟ್ರದ ಭದ್ರತಾ ದೃಷ್ಟಿಯಿಂದ ಮುಕ್ತ ಗಡಿ ನೀತಿಗೂ ಬ್ರೇಕ್ ಹಾಕುವ ಸಾಧ್ಯತೆ ಇದೆ. ಒಂಬತ್ತನೇದು, ಅಮೆರಿಕನ್ ಕಂಪನಿಗಳು ಸ್ಥಳೀಯರನ್ನೇ ಹೆಚ್ಚು ಉದ್ಯೋಗಕ್ಕೆ ನೇಮಿಸಿಕೊಳ್ಳುವುದು ಕಡ್ಡಾಯ. 10ನೇದಾಗಿ, america ವೀಸಾ ವಿತರಣೆಗೆ ಮತ್ತಷ್ಟು ಕಠಿಣ ನಿಯಮ ಜಾರಿಗೊಳಿಸುವ ಸಂಭವ. ಇನ್ನು ಭಾರತದ ಮೇಲೆ trump ನಿರ್ಧಾರ ಪರಿಣಾಮ ಬೀರುತ್ತಾ? ಹಾಗಾದರೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದನ್ನು ನೋಡೋಣ. trump ನಿರ್ಧಾರಗಳಲ್ಲಿ ಎಷ್ಟು ಒಳಿತುಗಳಿವೆಯೋ ಅಷ್ಟೇ ಕೆಡುಕುಗಳೂ ಇವೆ. ಉಭಯ ದೇಶಗಳ ನಡುವಿನ ಸಂಬಂಧ ಉತ್ತಮವಾಗಿದ್ದರೂ trump ಹಲವು ಸಲ ನೇರಾನೇರ ಭಾರತ ವಿರೋಧಿ ನಿಲುವನ್ನು ತಾಳಿದ್ದ ಇತಿಹಾಸ ಹೊಂದಿದ್ದಾರೆ. ಇದೀಗ ಅವರ ಈ ಅವಧಿಯಲ್ಲಿ ತರಲು ಹೊರಟಿರುವ ಪೌರತ್ವ ನೀತಿ ಭಾರತಕ್ಕೆ ಅಪಾಯ ತಂದೊಡ್ಡುವ ಸಾಧ್ಯತೆಗಳಿವೆ. ಇದರ ಪ್ರಕಾರ ಅಮೆರಿಕದಲ್ಲಿ ಹುಟ್ಟಿದ ವಲಸಿಗರ ಮಕ್ಕಳಿಗೆ ದೇಶದ ಪೌರತ್ವ ಸಿಗುವುದಿಲ್ಲ. ಒಂದು ವೇಳೆ ಸ್ಥಳೀಯರಿಗೆ ಹೆಚ್ಚಿನ ಒತ್ತು ನೀಡಬೇಕು ಎಂದು trump ನಿಯಮ ರೂಪಿಸಿದರೆ ಭಾರತೀಯ ಟೆಕ್ಕಿಗಳಿಗೆ ಸಂಕಷ್ಟ ಆಗಬಹುದು. ಭಾರತದ ಜೊತೆಗಿನ ರಕ್ಷಣಾ ಸಂಬಂಧ ಸುಧಾರಿಸಲು ರಷ್ಯಾ ಜೊತೆಗಿನ ರಕ್ಷಣಾ ಸಂಬಂಧಕ್ಕೆ ಕಡಿವಾಣ ಹಾಕಲು ಯತ್ನಿಸಬಹುದು. ಇನ್ನು ಮೋದಿ ಹಾಗೂ trump ಬಾಂಧವ್ಯ ನಿಮಗೆ ಗೊತ್ತೇ ಇದೆ. ಇದರಿಂದ ಭಾರತಕ್ಕೆ ಅನುಕೂಲ ಆಗಲಿದೆಯಾ? ಭಾರತ ಅಮೆರಿಕದ ದ್ವಿಪಕ್ಷೀಯ ಸಂಬಂಧ trump 2.4 ಸರ್ಕಾರದಲ್ಲಿ ಮತ್ತಷ್ಟು ಬಲಗೊಳ್ಳಬಹುದು. ಕೊಡುಕೊಳ್ಳುವಿಕೆಯ ನೀತಿಯನ್ನು ಅನುಸರಿಸಲು trump ಭಾರತದ ಉತ್ಪನ್ನಗಳ ಮೇಲಿನ ತೆರಿಗೆ ಹೆಚ್ಚಿಸಬಹುದು. ಆದರೆ ರಷ್ಯಾದೊಂದಿಗೆ ಯಾವುದೇ ಸಂಬಂಧ ಕೂಡದು ಎಂಬ ಒತ್ತಡ ಇಲ್ಲವಾಗಬಹುದು. ಚೀನಾ ವಿರುದ್ಧದ ಅಮೆರಿಕದ ವಾಣಿಜ್ಯ ಸಮರ ಭಾರತಕ್ಕೆ ವರವಾಗಿ ಪರಿಣಮಿಸಬಹುದು. ಮಾನವ ಹಕ್ಕುಗಳು, ಪ್ರಜಾಪ್ರಭುತ್ವದ ಮೌಲ್ಯಗಳ ವಿಷಯದಲ್ಲಿ ಅಮೆರಿಕದ ಅನವಶ್ಯ ಪಾಠ ತಪ್ಪಬಹುದು. trump ಆರ್ಥಿಕತೆಯ ಬಗ್ಗೆ ಪ್ರತ್ಯೇಕವಾದಿ ಮತ್ತು ರಕ್ಷಣಾತ್ಮಕ ಮನೋಭಾವವನ್ನು ಹೊಂದಿದ್ದಾರೆ. ಅಮೆರಿಕವು ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರನಾಗಿರುವುದರಿಂದ ಶಸ್ತ್ರಾಸ್ತ್ರ, ಗುಪ್ತಚರ ಸಹಕಾರ, ತಂತ್ರಜ್ಞಾನ ಮತ್ತು ರಕ್ಷಣಾ ಯಂತ್ರಾಂಶದಲ್ಲಿ ಅಮೆರಿಕದ ಸಹಕಾರದಲ್ಲಿ ಹೆಚ್ಚಿನ ಬದಲಾವಣೆಗಳಾಗುವುದಿಲ್ಲ ಅನ್ನೋದು ಗಮನಾರ್ಹ. ಒಟ್ಟಾರೆ trump ಜೊತೆ ಭಾರತದ ಪ್ರಧಾನಿ narendra modi ಹೊಂದಿರುವ ಉತ್ತಮ ಸಂಬಂಧ ಎರಡೂ ದೇಶಗಳ ಸಂಬಂಧವನ್ನು ಇನ್ನಷ್ಟು ಸುಧಾರಣೆ ಮಾಡಲು ನೆರವಾಗಬಹುದು ಎಂದು ಅಂದಾಜಿಸಲಾಗಿದೆ. ಹಿಂದಿನ ಅವಧಿಯ ವಿವಾದಿತ ನಿರ್ಧಾರಗಳೇನಾಗಿತ್ತು ನೋಡ್ಕೊಂಡು ಬರೋಣ. ಕಳೆದ ಬಾರಿ ಅಧ್ಯಕ್ಷರಾಗಿದ್ದಾಗ trump ಹಲವು ವಿವಾದಾತ್ಮಕ ಯೋಜನೆಗಳನ್ನು ಜಾರಿಗೆ ತರಲು ಹೊರಟು ಸುದ್ದಿಯಾಗಿದ್ದರು. ಅಕ್ರಮ ವಲಸೆ ತಡೆಯಲು america ಮೆಕ್ಸಿಕೋ ಗಡಿಯಲ್ಲಿ ಗೋಡೆ ಕಟ್ಟುವ ಯೋಜನೆ ರೂಪಿಸಿದ್ದರು. ಮುಸ್ಲಿಂ ರಾಷ್ಟ್ರಗಳಿಂದ ಅಮೆರಿಕಕ್ಕೆ ಬರುವ ವಲಸಿಗರ ಪ್ರವೇಶದ ಮೇಲೆ ನಿರ್ಬಂಧ ವಿಧಿಸಿದ್ದರು. 2017ರಲ್ಲಿನ ತೆರಿಗೆ ಕಡಿತ ಉದ್ಯೋಗ ಕಾಯ್ದೆಯು ದೊಡ್ಡ ಕಂಪನಿಗಳಿಗೆ ವರದಾನವಾಯಿತು. trump ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ 2019, 2021ರಲ್ಲಿ 2 ಸಲ ದೋಷಾರೋಪಣೆಗೆ ಗುರಿಯಾಗಿದ್ದರು. ಅಮೆರಿಕದ ಕೆಲ ವಿದೇಶಾಂಗ ನೀತಿ ಕೂಡ ವಿವಾದಗಳನ್ನು ಸೃಷ್ಟಿಸಿತ್ತು. ಇನ್ನು america ಅಧ್ಯಕ್ಷರಿಗೆ ಇರುವಂತಹ ಸೌಲಭ್ಯಗಳೇನು? ವರ್ಷಕ್ಕೆ ಅವರಿಗೆ 2.70 ಕೋಟಿ ವೇತನ ನೀಡಲಾಗ್ತದೆ ಅನ್ನೋದು ನಿಮಗೆ ಗೊತ್ತಾ? ಇವೆಲ್ಲದರ ಬಗ್ಗೆ ಹೇಳ್ತೀವಿ ಕೇಳಿ. ವಿಶ್ವದ ದೊಡ್ಡಣ್ಣ ಅಂತಲೇ ಕರೆಯಲ್ಪಡುವ ಅಮೆರಿಕದ ಅಧ್ಯಕ್ಷರಾಗುವವರಿಗೆ ಸಿಗುವ ವೇತನ, ಭತ್ಯೆ, ಸೌಲಭ್ಯಗಳು ಕೂಡ ಅಷ್ಟೇ ಪವರ್ಫುಲ್. america ಅಧ್ಯಕ್ಷರ ಸಂಬಳ ವರ್ಷಕ್ಕೆ $4 ಲಕ್ಷ, ಅಂದರೆ ಸರಿಸುಮಾರು 2 ಕೋಟಿ 70 ಲಕ್ಷ ರೂಪಾಯಿ. ಜೊತೆಗೆ ಪ್ರತ್ಯೇಕ ಬಂಗಲೆ, ಖಾಸಗಿ ವಿಮಾನ, ಹೆಲಿಕಾಪ್ಟರ್ ಸೇರಿದಂತೆ ಹಲವಾರು ಸೌಲಭ್ಯಗಳು ಸಿಗುತ್ತವೆ. ಜೊತೆಗೆ $19,000 ಮನರಂಜನಾ ಭತ್ಯೆ, $50,000 ವೆಚ್ಚ ಭತ್ಯೆ ಹಾಗೂ $1 ಲಕ್ಷ ಸಾರಿಗೆ ಭತ್ಯೆ ದೊರೆಯುತ್ತದೆ. ನಿವೃತ್ತರಾದ ಬಳಿಕ ವಾರ್ಷಿಕ 2 ಲಕ್ಷ ಅಮೆರಿಕನ್ ಡಾಲರ್ ಪಿಂಚಣಿ ಸಿಗಲಿದೆ. ಅಧ್ಯಕ್ಷರ ನಿಧನದ ಬಳಿಕ ಅವರ ಪತ್ನಿಗೆ $1 ಲಕ್ಷ ಪಿಂಚಣಿ ದೊರೆಯಲಿದೆ. ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ diksoochi ವಿಶೇಷ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.